ಒಂದೇ ವಂದ್ಯಂ ಅನ್ನುವ ಪದ್ಯದ ಹತ್ತನೇ ಸಾಲನ್ನು ನೋಡ್ತಾ ಇದ್ದೇವೆ. ತುಂಬಾ ಅದ್ಭುತವಾದ ಸಾಲು. ಸ್ಮರಾಮಿ ಭವಸಂತಾಪಹ ನಿದಾಮೃತ ಸಾಗರಂ ಪೂರ್ಣಾನನ್ಯಸ್ಯ ರಾಮಸ್ಯ ಸಾನುರಾಗಾವಲೋಕನಂ. ಆಚಾರ್ಯರು ಮಧ್ವರು ಹೇಳುವ ಮಾತು ಸ್ಮರಾಮಿ, ನನಗೀಗ್ಲೂ ನೆನಪಿದೆ. ಭವಸಂತಾಪ ಸಾನಿದಾಮೃತ ಸಾಗರಂ. ಭವ ಅಂದ್ರೆ ಸಂಸಾರ, ಸಂಸಾರದ ಸಂತಾಪದ ಎಲ್ಲ ನೋವುಗಳನ್ನು ಉಂಟು ಮಾಡುವ ಈ ಅಂದ್ರೆ ನೋವನ್ನು ಉಂಟು ಮಾಡುವ ಪರಿಸರವನ್ನು ಅಥವಾ ಸಂದರ್ಭವನ್ನು ಕ್ಷಣ ಮಾತ್ರದಲ್ಲಿ ಕಳೆಯುವ ಅಮೃತ ಸಾಗರದಂತಿರುವ ಪೂರ್ಣಾನಂದಸ್ಯ ರಾಮಸ್ಯ ಸಾನುರಾಗಲೋಕ ಸಾನುರಾಗಾವಲೋಕನಂ ಸ್ಮರಾಮಿ. ಪೂರ್ಣ ಆನಂದ ಸ್ವರೂಪನಾದ ಶ್ರೀರಾಮಚಂದ್ರನ ಅನುರಾಗದಿಂದ ಕೂಡಿದ ಆಯತಾಭ್ಯಾಂ ವಿಶಾಲಾಭ್ಯಾಂ ಶೀತಲಾಭ್ಯಾಂ ಕೃಪಾನಿಧೇ ಕರುಣಾರಸಪೂರ್ಣಾಭ್ಯಾಂ ಲೋಚನಾಭ್ಯಾಂ ವಿಲೋಕಯ. ನಿನ್ನ ಕರುಣೆಯ ರಸದಿಂದ ತುಂಬಿದ ದೃಷ್ಟಿ ಅನ್ನೋದು ಎಂಥದ್ದು ಅಂದ್ರೆ, ನೀನ್ ಸ್ವತಃ ಆನಂದಪೂರ್ಣ, ನಿನ್ನ ಕಣ್ಣಿನಲ್ಲಿ ಸುರಿಯುವ ರಸದಲ್ಲೂ ಕೂಡ ನಮ್ಮ ಬದುಕಿನ ಎಲ್ಲಾ ಬವಣೆಗಳನ್ನ ಕಳಚುವಂಥದ್ದಿದೆ. ಭವಸಂತಾಪಹಾನಿದಾಮೃತ ಸಾಗರಂ ಸಾನುರಾಗಾವಲೋಕನಂ ಸ್ಮರಾಮಿ. ಪೂರ್ಣಾನಂದನಾದ ರಾಮಚಂದ್ರನ ಸಂಸಾರದ ತಾಪತ್ರೆಯನ್ನು ಕಳೆಯಬಲ್ಲ ಅಮೃತದ ರಸದಂತೆ ಹರಿಯಬಲ್ಲ ದೃಷ್ಟಿಯನ್ನು ನಾನು ಇಂದಿಗೂ ಸ್ಮರಿಸುತ್ತೇನೆ. ಅದೆಂಥ ದೃಷ್ಟಿ ಅಂದರೆ ಸಾನುರಾಗಾವಲೋಕನಂ, ಅನುರಾಗದಿಂದ ಕೂಡಿದ ಸರ್ವಾವಲೋಕನ ಕ್ರಮದಲ್ಲಿ ಭಗವಂತ ನಮ್ಮನ್ನು ಒಂದು ಸರ್ತಿ ಕಡೆಗಣ್ಣಿನಿಂದ ನೋಡುವುದು ಅಂತಂದಾಗ ಅದು ಜೀವದ ಅತ್ಯಂತ ದೊಡ್ಡ ಹೆಗ್ಗಳಿಕೆ. ಆಚಾರ್ಯರು ಹೇಳ್ತಾ ಇರುವ ಮಾತು, ರಾಮನನ್ನ ನೋಡಿದ ನನ್ನ ನೆನಪು ನನಗಿದೆ. ಅಂದ್ರೆ ಹನುಮನಾಗಿ ತಾನು ರಾಮನನ್ನ ಹತ್ತಿರದಿಂದ ನೋಡಿದ್ದು ಸ್ಪಷ್ಟ ನೆನಪಿದೆ, ಸ್ಮರಾಮಿ. ಅದೇ ಕಾಳಜಿಯ ಕಣ್ಗಳನ್ನ ನಾನು ಈಗಲೂ ಕೂಡ ಸ್ಮರಿಸ್ತೇನೆ. ಅದು ಆ ಕಾಲದಲ್ಲಿ ಹಾಗಿತ್ತು, ಈ ಕಾಲದಲ್ಲಿ ರಾಮನ ನೆನಪು ಹಾಗಿಲ್ಲ ಅಂತ ಹೇಳಲಿಕ್ಕೆ ಬರುದಿಲ್ಲ. ಯಾಕಂದ್ರೆ ಅವರು ಈಗಲೂ ಕಿಷ್ಕಿಂದೆಯ ಇನ್ನೊಂದು ಇನ್ನೊಂದು ರೂಪದಿಂದ ಕಿಷ್ಕಿಂದೆಯ ಭಾಗದಲ್ಲಿ ಹನುಮಂತನಾಗಿ ಶ್ರೀರಾಮಚಂದ್ರನ ಸ್ಮರಣೆಯನ್ನು ಮಾಡುತ್ತಾ ಭಕ್ತರಿಗೆ ರಾಮನ ದರ್ಶನಕ್ಕೆ ಇನ್ಫ್ಲುಯೆನ್ಸ್ ಮಾಡ್ತಾ ಕೂತಿದ್ದಾನೆ ಅನ್ನುವ ಮಾತನ್ನು ಹೇಳ್ತಾರೆ. ಹಾಗಾಗಿ ಹಾನಿಯ ಮಾಡುವಂತಹ ಸಂಸಾರದ ತಾಪತ್ರಯಕ್ಕೇನೆ ಹಾನಿ ಒದಗಿಸುವ ನಾ ನೆನಪಿದೆ ಅನ್ನುವ ಶಬ್ದದಿಂದಾಗಿ ಒಂದು ಇಡೀ ಇಲ್ಲಿಯ ತನಕದ ಚಿತ್ರಣಕ್ಕೆ ಚಿಂತ್ಯಂ ಅಂದ್ರೆ ಅವರು ಶಾಸ್ತ್ರದ ಆಧಾರದಲ್ಲಿ ಏನೋ ನೋಡಿದ್ದನ್ನು ಹೇಳ್ತಾರೆ, ಯಾರೋ ಬರೆದಿದ್ದನ್ನು ಓದಿರ್ತಾರೆ ಅಂತ. ಆದ್ರೆ ಇಡೀ ಪದ್ಯಕ್ಕೊಂದು ಬಲ ಏನು ಅಂದ್ರೆ, ನಾನು ಕಂಡಿದ್ದೇನೆ ಆ ಸಂಸಾರದ ತಾಪಗಳನ್ನ ಅವನ ಭಕ್ತರ ಕೇಳಿದಾಗಲೆಲ್ಲ ನಮಗೇನ್ ಅರ್ಥ ಆಗುತ್ತೆ ಅಂದ್ರೆ, ಅವನನ್ನು ಹತ್ತಿರದ ನೋಡಿದವರಿಗೆ ಮಾತ್ರ ಈ ತರದ ಸಾಲು ಹೊಳಿಲಿಕ್ಕೆ ಸಾಧ್ಯ. ನಾವ್ ಯಾರಾದ್ರೂ ಹೇಳಲಿಕ್ಕಾಗತ್ತಾ, ದೇವರನ್ನ ನಾನು ಅವತ್ತು ಹೀಗ್ ನೋಡಿದ್ದೆ ಹಾಗೆ ನೋಡಿದ್ದೆ? ಕನಸಲ್ಲಿ ಹೇಳ್ಬೋದು, ಆದ್ರೆ ಅದು ಕನಸು ಅನ್ನೋದು ನಮ್ಮದೇ ಮನಸ್ಸಿನ ಒಂದು ಪೇಂಟ್ ಅದು. ಅಂದ್ರೆ ಅದು ನಿಜವಾದ ಭಗವಂತ ಅಲ್ಲ. ನಿಜವಾದ ಭಗವಂತನನ್ನ ಹಾಗೆ ಸುಲಭದಲ್ಲಿ ನೋಡ್ಲಿಕ್ಕೆ ಸಾಧ್ಯವೂ ಇಲ್ಲ. ಅದು ಅಂತರಂಗದ ಕಣ್ಣಿಗೆ ಹೊಳೆಯುವಂಥದ್ದು. ಆ ಅಂತರಂಗದ ಕಣ್ಣಿಗೆ ಹೊಳೆಯುವಂತಹ ಭಗವಂತನ ದೃಷ್ಟಿಯನ್ನ ಅವನೇ ಕೊಡಬೇಕು ಹೊರತು ದಿವ್ಯಂ ದದಾಮಿ ತೇ ಚಕ್ಷುಹು ಅಂತ ಅವನು ಹೇಳಿದ್ರೆ ಮಾತ್ರ ನಮ್ಗಂತದ್ದನ್ನ ಪಡೆದು ಸುಧಾರಿಸಿಕೊಳ್ಳಿಕ್ಕೆ ಸಾಧ್ಯ. ಅವನಾಗಿ ನಮಗೆ ದರ್ಶನ ಕೊಡದೇ ಇದ್ರೆ ನಾವು ಯಾವ ಎಷ್ಟು ದೊಡ್ಡ ಇನ್ಫ್ಲೂಯೆನ್ಸು, ಎಷ್ಟು ದೊಡ್ಡ ಸಾಧನೆ, ಅದು ಇನ್ಯಾರ ಹತ್ರನೋ ಮಾಡಿಸಿ ಏನ್ ಬೇಕಾದರೂ ದುಡ್ಡಿನಿಂದ ಕೊಂಡ್ಕೊಳ್ಬಹುದು ಅನ್ನುವ ಬುದ್ಧಿ ಇರುವ ತನಕವೂ ಕೂಡ ಅದು ಸಿದ್ಧಿ ಆಗುವುದಿಲ್ಲ. ಅದು ಸಿದ್ಧಿ ಆಗಬೇಕಾದ್ರೆ ಸರ್ವಥಾ ಶರಣಾಗತನಾಗಬೇಕು. ಹಾಗೆ ಶರಣಾಗತನಾಗಬೇಕಾದ್ರೆ ನಿರಂತರ ದೊಡ್ಡವರ ಸೇವೆ ಬೇಕು. ಆ ರೀತಿ ದೊಡ್ಡವರ ಸೇವೆಯನ್ನು ಮಾಡಲಿಕ್ಕೆ ಸಿಕ್ಕ ಅವಕಾಶವನ್ನು ದುರುಪಯೋಗಪಡಿಸಿಕೊಳ್ಳದೆ ಮತ್ತು ಮತ್ತು ಅವನಿಗೆ ಶರಣಾದರೆ ಮಾತ್ರ ಆ ಕರುಣಾಪೂರ್ಣವಾದ ವರಪ್ರದ ಕಣ್ಗಳನ್ನ ನಮಗೆ ಕಾಣಲಿಕ್ಕೆ ಶಕ್ತಿ ಬರುತ್ತೆ ಅಂತ ಆಚಾರ್ಯರ ಮಾತು. ನಾನು ಸ್ಮರಿಸ್ತೇನೆ, ನಾವೇನ್ ಹೇಳೋದು ಅದನ್ನ ಸ್ಮರಾಮಿ ಅಂತ. ಆದರೆ ಆಚಾರ್ಯರು ಸ್ಮರಿಸಿದ ಕಣ್ಗಳಲ್ಲಿ ಹ ಭವಸಂತಾಪದ ಹಾನಿಯನ್ನುಂಟು ಮಾಡುವ ಅಮೃತದ ಕಡಲೇ ತುಂಬಿದೆ. ಅದು ಒಂದು ರೀತಿಯ ವಿಚಿತ್ರವಾದ ಸೊದೆ ಕಡಲು. ಸುಧೆ ಅಂದ್ರೆ ಅಮೃತ, ಸುಧಾ ಸಮುದ್ರ. ಅವನು ಸುಧಾ ಸಮುದ್ರನಾಗಿ ಇಷ್ಟು ಕಾಲದಿಂದಲೂ ನಿರಂತರ ಭಕ್ತಿಗೆ ಮೆಚ್ಚಿ ಬರ್ತಾ ಇದ್ದಾನೆ ಅಂತನ್ನುವ ಮಾತು ಅದ್ಭುತವಾದ ನೆನಪನ್ನ ಕೊಡುವಂಥದ್ದು. ಮತ್ತೆ ನಾಳಿದ್ದು ಇದರ ಮುಂದಿನ ಚಿಂತನೆಯನ್ನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧಿಯ ಆತ್ಮನಾವಾನಸುತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣ ಇತಿ ಸಮರ್ಪಯಾಮಿ. ಶ್ರೀ ಕೃಷ್ಣಾರ್ಪಣಮಸ್ತು.